ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು South Asia Human Rights Federation ಹಾಗೂ ಆಟೋ ಚಾಲಕರ ಸಂಘಟನೆಯ ವತಿಯಿಂದ ಬೃಹತ್ ಪ್ರತಿಭಟನೆ.
ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ South Asia Human Rights Federation NGO ಹಾಗೂ ಆಟೋ ಚಾಲಕರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿ ಮೆರವಣಿಗೆಯ ಮೂಲಕ ನಗರದ ರಸ್ತೆಗಳನ್ನು ದುರಸ್ತಿ ಮಾಡುವಂತೆ ಆಗ್ರಹಿಸಿ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ನಗರದಲ್ಲಿ ಎಲ್ಲ ಕಡೆ ರಸ್ತೆಗಳು ತುಂಬಾ ಹದಗೆಟ್ಟಿದ್ದು, ಗಣೇಶ ಚತುರ್ಥಿ ಹಬ್ಬ ಇರುವುದರಿಂದ ನಗರದ ಅಕ್ಕಪಕ್ಕದ ಗ್ರಾಮಸ್ಥರು ನಗರಕ್ಕೆ ಓಡಾಡುವುದು ತುಂಬಾ ಕಷ್ಟಕರವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ರಸ್ತೆ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ವಿಶ್ವ ಕರ್ನಾಟಕ ರಕ್ಷಣೆ ವೇದಿಕೆಯ ಉಪಾಧ್ಯಕ್ಷರಾದ ನಾಗರಾಜ್ ಭಂಡಾರಿ ಹಾಗೂ ಜಿಲ್ಲಾಧ್ಯಕ್ಷರಾದ ಬಾಬುರಾವ್, ಏಷ್ಯಾ ಹ್ಯೂಮನ್ ರೈಟ್ಸ್ನ ಪ್ರೆಸಿಡೆಂಟ್ ಆದ ರಾಹುಲ್ ಮೇರ್ವಾಡಿ ಹಾಗೂ ಪ್ರವೀಣ್ ಕುಮಾರ್ ಜೀವಿ, ರಕ್ಷಣಾ ವೇದಿಕೆಯ ನಗರ ಘಟಕದ ಅಧ್ಯಕ್ಷರಾದ ಸಮೀರ್ ಅಹಮದ್ ಕಚ್ವಿ, ಪ್ರಧಾನ ಕಾರ್ಯದರ್ಶಿಯಾದ ಆಕಾಶ್ ವಿರೂಪಾಕ್ಷ, ಸಹ ಕಾರ್ಯದರ್ಶಿಯಾದ ಗಣೇಶ್ ಎಂ, ಖಜಾಂಚಿ ವಿರ್ಷಬ್ ರಾಜ್ ಎಸ್ಜಿ, ಸಹ ಖಜಾಂಚಿ ಆದರ್ಶ್ ಮೇರ್ವಾಡಿ, ಕಾರ್ಯಾಧ್ಯಕ್ಷ ಹರೀಶ್ ಎಂಡಿ, ಗ್ರಾಮ ಘಟಕದ ಅಧ್ಯಕ್ಷ ಪ್ರವೀಣ್, ನಿರ್ದೇಶಕ ಪವನ್ ಕುಮಾರ್, ಯುವ ಘಟಕದ ಅಧ್ಯಕ್ಷ ಗಣೇಶ್ ಬಿ, ಆಟೋ ಚಾಲಕ ಸಂಘದ ಗೌರವ ಅಧ್ಯಕ್ಷರಾದ ಸಿದ್ದೇಶ್ ಲಿಂಗಸ್ವಾಮಿ, ಅಧ್ಯಕ್ಷರಾದ ಮೋಹನ್ ಗೌಡ, ಉಪಾಧ್ಯಕ್ಷರಾದ ನಜೀರ್ ಅಹಮದ್, ಪ್ರಧಾನ ಕಾರ್ಯದರ್ಶಿಯಾದ ಕೇಶವ್ ಹಾಗೂ ಮಂಜುನಾಥ್ ಅಗಡಿ, ಕಾಂತರಾಜ್ ಅಂಗಡಿ, ಸಿದ್ದಯ್ಯ ಹಿರೇಮಠ್, ಮಂಜುನಾಥ್, ನಾಗರಾಜ್ ಇಂಡಿ, ಬೀರೇಶ್ ಗುತ್ತೂರ್, ಆನಂದ್ ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS, Harihara.
ಹಬ್ಬ ಬರ್ತಿದೆ ಹಾಗೂ ಈದ್ ಮಿಲಾದ್ ಬರ್ತಿದೆ, ಮತ್ತೆ ಕ್ರಿಶ್ಚಿಯನ್ಸ್ ಹಬ್ಬ ಬರ್ತಿದೆ. ಹಾಗಾಗಿ ಎಲ್ಲಾ ಭಕ್ತಾದಿಗಳು ಎಲ್ಲಾ ಊರಿಂದ ಬರ್ತಾರೆ. ನಮಗೇನೋ ಇರೋ ಊರಿನವ್ರು ನಮಗೆ ಗೊತ್ತಿದೆ ಎಲ್ಲೆಲ್ಲಿ ಗುಂಡಿಗಳಿದೆ ಅಂತ, ನಾವು ಎಚ್ಚರಿಕೆಯಿಂದ ಓಡಾಡ್ತೀವಿ. ಬಟ್ ಈಗ ಬೇರೆ ಊರಿಂದ ಬರೋರೆಲ್ಲ ಖುಷಿ ಖುಷಿಯಿಂದ ಬಂದು ಖುಷಿಯಿಂದ ಹೋಗ್ಬೇಕು. ಹಂಗಾಗಿ ಅಪಘಾತಕ್ಕೆ ಒಳಗಾಗಿ ಹೋಗೋದು ಅದು ನಮಿಗೂ ಸರಿ ಅನ್ಸಲ್ಲ. ಆದ್ರೆ ಈ ಅಧಿಕಾರಿಗಳಿಗೆ ಎಷ್ಟು ಇದು ನೆಗ್ಲಿಜೆನ್ಸಿ ಅಂದ್ರೆ ಬೇಜವಾಬ್ದಾರ ತರ ಅಂದ್ರೆ, ನಾವು ಮನವಿ ಪತ್ರ ಕೊಡ್ತೀವಿ ಅಂತ ಹೇಳಿ 2 ದಿನ ಮುಂಚಿತವಾಗಿ ಅವರಿಗೆ ತಿಳಿಸಿದ್ರು ಸಹ ಯಾರು ಬಂದಿಲ್ಲ. PWD officer ಇರ್ಲಿ, ಕಮಿಷನರ್ ಇರ್ಲಿ, ಅಧ್ಯಕ್ಷರು ಇರ್ಲಿ, ಯಾರು ಸಹ ಮನವಿ ಪತ್ರ ತಗೊಳಕ್ ಬಂದಿಲ್ಲ. ಈಗ ನಾವು ಬರೀ ಪ್ರತಿಭಟನೆ ಮಾಡಿ ಅವರಿಗೆ ಹೇಳಿದೀವಿ.
ಇದಕ್ಕೆ ಕರೆಕ್ಟ್ ಆಗಿ ಸರಿಯಾಗಿ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೀನಿ. ಪಾರ್ಕಿಂಗ್ ಲೈನ್ ಸಹ ಇಲ್ಲ, ಪಾರ್ಕಿಂಗ್ ಲೈನ್ ಒಂದು ಮತ್ತೆ ರೋಡ್ ಕ್ರಾಸಿಂಗ್, ಜೀಬ್ರಾ ಕ್ರಾಸಿಂಗ್ ಒಂದು ಹಾಕ್ಬೇಕಂತ ಹೇಳಿ ನಾವು ಅಧಿಕಾರಿಗಳಿಗೆ ವಿನಂತಿ ಮಾಡ್ತಿದ್ದೀವಿ. ಇದರಲ್ಲಿ ಯಾವುದೇ ಸಹ ನೀವು ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ಪ್ರತಿಭಟನೆ ಮಾಡಿ ನಾವು ನಿಮಗೆ ತಿಳಿಸಿದೀವಿ, ಉಗ್ರ ಹೋರಾಟ ಮಾಡ್ತೀವಿ.
ಮಾಧ್ಯಮದ ಮಿತ್ರರೇ, ಇವತ್ತು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಹರಿಹರ ಘಟಕ ಮತ್ತು ಸಂಘಗಳ ಒಕ್ಕೂಟ ಮತ್ತು ಆಟೋ ಚಾಲಕರ ಸಂಘಟನೆಯ ಸಂಯೋಗದಲ್ಲಿ ಇವತ್ತು ಹರಿಹರ ನಗರದಲ್ಲಿ ರಸ್ತೆಗಳು ಹದಗೆಟ್ಟು ತಿರುಗಾಡಲಾರದಂತೆ ಇತರ ಘಟನೆಗಳು ನಡೀತಾ ಇದ್ದಾವೆ. ಅದರ ಬಗ್ಗೆ ಇವತ್ತೆ ನಮ್ಮ ಎಲ್ಲ ಸಂಘಟನೆಗಳು ಇವತ್ತು ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಮೂಲಕ ಆಯುಕ್ತರಿಗೆ ಮತ್ತು ಈ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ಮನವಿ ಸಲ್ಲಿಸಬೇಕಂತ ಬಂದಿದ್ದೇವೆ. ಇವತ್ತು ಹರಿಹರ ನಗರದಲ್ಲಿ ಒಂದು ಪ್ರವಾಸಿ ತಾಣವಾಗಿದ್ದು ಎರಡು ಮುಖ್ಯ ರಸ್ತೆಗಳಿಂದ ಹೋಗ್ತಾ ಇದ್ದಾವೆ. ಒಂದು ಅದು ಎರಡು, ಒಂದು PB ರಸ್ತೆ, ಒಂದು ಹರಿಹರ ಹೊಸಪೇಟೆ ರಸ್ತೆ. ಲೋಕಕ್ಕೆ ಹೃದಯ ಭಾಗದಲ್ಲಿ ಈ ರಸ್ತೆಗಳು ಜನಗಳು ತಿರುಗಾಡಬೇಕಾದ್ರೆ ಅದು ಮಳೆಗಾಲದಲ್ಲಿ ತಪ್ಪು ಗುಂಡಿಗಳು ಐತಲ್ಲ, ಆ ತರ ಆಗಿ ಜೀವಗಳು ಹೋಗೋದ್ಕಿಂತ ಹಲವಾರು ಆಗಿದಾವೆ, ಘಟನೆಗಳು ಸುತ್ತ ಆಗಿದಾವೆ.
ಮಾತಾಡ್ತಿದ್ರು ಸತ್ಯ ಇದೆ. ಕಾರಣ ಐತಿ, ಈಗ ನಮ್ಮ ಕರ್ನಾಟಕದೊಳಗೆ ಏನಾದ್ರೂ ಹಿಂದುಳಿದ ತಾಲೂಕು ಅನ್ನೋದ್ರಿಂದ ಇತ್ತು ಅಂದ್ರೆ ಅದು ಹರಿಹರ ಅಂತ ತಿಳ್ಕೋಬೇಕಾಗಿದೆ. ಯಾಕಂದ್ರೆ ಇಲ್ಲಿ 15 ವರ್ಷ ಹಿಂದೋಗಿದೆ. ಇದನ್ನ ಏನಾದ್ರೂ ನಾವು ಮುಂದೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋದಾದ್ರೆ ಇದೊಂದು ದೊಡ್ಡ ಅದ್ಭುತ ಅನಿಸ್ತದೆ. ಯಾರು ಒಳ್ಳೆ ಅಧಿಕಾರಿಗಳಾಗ್ಲಿ ಇನ್ನೊಂದಾಗ್ಲಿ ಯಾರು ಬಂದ್ರೆ ಅದೇನಾದ್ರೂ ಅಭಿವೃದ್ಧಿ ಆಗುತ್ತೆ ಅನ್ನೋದಾದ್ರೆ ಅದು ನಿಜವಾಗ್ಲೂ ಅದ್ಭುತ ಅನ್ನಿಸ್ತದೆ. ಯಾಕಂದ್ರೆ ಅಂತ ಪರಿಸ್ಥಿತಿನ ಹರಿಹರ ನಗರದ ಸಾರ್ವಜನಿಕರು ಎಲ್ಲರೂ ತೊಂದರೆ ಅನುಭವಿಸ್ತಾ ಇದ್ದಾರೆ. ಹಿಂದೆ ನಾವೆಲ್ಲ ಸುಮಾರು 3 ವರ್ಷಗಳ ಹಿಂದೆ ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ್ವಿ. ನಾವು ಕೇಳಿದ್ದಿಷ್ಟೇ, ನಗರದಲ್ಲಿದೆ ಅಂತ ಎಲ್ಲಾ ರಸ್ತೆಗಳು ದುರಸ್ತಿ ಆಗ್ಲಿ ಅಂತ ಹೇಳಿ ಕೇಳಿದೆ. ಆದ್ರೆ ಭ್ರಷ್ಟ ಅಧಿಕಾರಿಗಳ ಜೊತೆಗೆ ಕೌನ್ಸಿಲರ್ಗಳು ಶಾಮೀಲಾಗಿ ಯಾವುದೇ ಕೆಲಸಗಳು ಮಾಡ್ಲಿಕ್ಕೆ ಅಡೆತಡೆ ಮಾಡ್ತಾ ಇದ್ದಾರೆ. ಹೀಗಾಗಿ ಹರಿಹರದೊಳಗೆ ಜನಸಾಮಾನ್ಯರಿಗೆ ಬದುಕಲಿಕ್ಕೆ ಬಹಳ ಕಷ್ಟ ಆಗಿದೆ. ಇವತ್ತು ಹರಿಹರದೊಳಗೆ ಆಟೋ ಚಾಲಕರು ದುಡಿಮೆ ಮಾಡೋದು ಅಷ್ಟಲ್ಲೇ ಇದೆ. ಅಂತದ್ರೊಳಗೆ ಇಂಥ ದೊಡ್ಡ ದೊಡ್ಡ ಗುಂಡಿಗಳಲ್ಲಿ ಬಿದ್ದು ಮತ್ತು ಅಡ್ಡಾಡಿ ಮಾಡಿ 1000 ರೂಪಾಯಿ 2000 ರೂಪಾಯಿ ಖರ್ಚು ಮಾಡೋಂತ ಕಡೆ 10,000 ರೂಪಾಯಿ ನಾವು ಗ್ಯಾರೇಜ್ಗೆ ಹಾಕುವಂತ ಪರಿಸ್ಥಿತಿ ಬಂದಿದೆ. ಇಂಥದ್ರೊಳಗೆ ಇವತ್ತು PWD ಅಧಿಕಾರಿಗಳು ನಿಜವಾಗ್ಲೂ 10-10 ವರ್ಷ ಇಲ್ಲೇ ಅಧಿಕಾರ ಮಾಡ್ತಾ ಇದ್ದಾರೆ. ಅವರಿಗೆ ಗೊತ್ತಾಗಿದೆ ಹರಿಹರದೊಳಗೆ ಏನಾದ್ರೂ ಖಜಾನೆ ಇದೆ ಅಂದ್ರೆ ಹರಿಹರದೊಳಗೆ ಅಂತೇಳಿ. ಇಲ್ಲಿ ಅವರಿಗೆ ಏನೇನ್ ಬೇಕೋ ವ್ಯವಸ್ಥೆ ಮಾಡ್ಕೊಳಕ್ಕೆ ಅನುಕೂಲ ಆಗಿದೆ ಅಂತ ಇಲ್ಲೇ ಊಟ ಮಾಡ್ಕೊಂಡು ಕೂತಿದ್ದಾರೆ ಎಲ್ಲರೂ. ಹಂಗಾಗಿ
ಗಣಪತಿ ಹಬ್ಬ ಇದೆ.
ಎಷ್ಟೊಂದ್ ಜನ ಬೇರೆ ಕಡೆಯಿಂದೆಲ್ಲ ಬಂದ್ಬಿಟ್ಟು ಅವ್ರವ್ರ ಮನೆಗಳಿಗೆ ವಾಪಸ್ ಬರ್ತಾರೆ, ತುಂಬಾ ಜೋಶಲ್ಲಿ ಇರ್ತಾರೆ. ತೆಗ್ಗು ಗುಂಡಿಗಳು ನಮಗೆ ಗೊತ್ತಿದಾವೆ, ಹೊರಗಡೆಯಿಂದ ಬರೋರ್ಗೆ ಗೊತ್ತಿರಲ್ಲ. ನಾವೇನೋ ತಪ್ಪಿಸ್ಕೊಂಡು ಹೋಗ್ತೀವಿ, ಬಟ್ ರಾತ್ರಿ ಯಾವ್ದೋ ಒಂದ್ ಜೋಶಲ್ಲಿ ಬಂದಿರ್ತಾರೆ, ಖುಷಿಯಲ್ಲಿ ಇರ್ತಾರೆ, ತಲೆಗಿಲೆ ಹೊಡ್ಕೊಂಡ್ರು, ಆಕ್ಸಿಡೆಂಟ್ ಆಯ್ತು, ಇದಕ್ಕೆ ಯಾರು ಹೊಣೆ?
ಇದಕ್ಕೆ ಯಾರು ಹೊಣೆಗಾರರು? ಯಾರಿಗೆ ದೂಷಿಸ್ಬೇಕು ನಾವು? ಅವ್ರು ಖುಷಿ ಖುಷಿಯಿಂದ ಬಂದು ಅಳ್ಕೊಂತ ಹೋಗ್ಬೇಕಾ? ಹರಿಯರ್ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಿದೆ ಇಲ್ಲಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ದಾರೆ, ಅವರೆಲ್ಲರೂ ಬಂದು ತೆಗ್ಗು ಗುಂಡಿಗಳನ್ನು ಮುಚ್ಚಿ ಹರಿಹರ ಮರ್ಯಾದೆ ಉಳಿಸ್ಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ದೀನಿ. ಜೈ ಕನ್ನಡ.